ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮೆಲ್ಲರನ್ನೂ ನನ್ನ ಚೂಡಾಮಣಿ travel ವ್ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇಂದು ನಿಮ್ಮನ್ನೆಲ್ಲ ಅತಿ ಸುಂದರ ಮಸೀದಿಯಾದ ಶೇಖ್ ಜಾಯೆದ್ ಗ್ರ್ಯಾಂಡ್ ಮಸೀದಿಯತ್ತ ಕರೆದೊಯ್ಯುತ್ತಿದ್ದೇನೆ. ಸ್ನೇಹಿತರೆ, ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಜಧಾನಿಯಾದ ಅಬುಧಾಬಿಯಲ್ಲಿರುವ ಒಂದು ಮಸೀದಿಯಾಗಿದೆ. ಇದು ದೇಶದ ಅತಿದೊಡ್ಡ ಮಸೀದಿಯಾಗಿದ್ದು ದೈನಂದಿನ ಇಸ್ಲಾಮಿಕ್ ಪ್ರಾರ್ಥನೆಗಳಿಗೆ ಪ್ರಮುಖ ಪೂಜಾ ಸ್ಥಳವಾಗಿದೆ. UAEಗೆ ಭೇಟಿ ನೀಡಲು ಈ ಮಸೀದಿ ಒಂದು ಮಹತ್ವದ ತಾಣವಾಗಿದೆ ಎನ್ನಬಹುದು. ಕೈಯಿಂದ ಗಂಟು ಹಾಕಿದ ವಿಶ್ವದ ಅತಿದೊಡ್ಡ ಕಾರ್ಪೆಟ್ ಇಲ್ಲಿದೆ. ಈ ಮಸೀದಿಯು Persian, Mughal, Indo Islamic, Italian ಶೈಲಿಗಳ ಸಂಯೋಜನೆಯಿಂದ ಕಟ್ಟಲ್ಪಟ್ಟಿದೆ. ಈ ಮಸೀದಿಗೆ ಎಲ್ಲ ಧರ್ಮದವರು ಭೇಟಿ ನೀಡುತ್ತಾರೆ. ಮುಂಜಾನೆ ಅಥವಾ ಸಂಜೆ ಹೊತ್ತಿಗೆ ತಾಪಮಾನ ಕಡಿಮೆ ಇರುವುದರಿಂದ ಇಲ್ಲಿ ಭೇಟಿ ನೀಡಲು ಉತ್ತಮ ಸಮಯ ಎನ್ನಬಹುದು. ಆದರೆ ಮಸೀದಿಗೆ ಭೇಟಿ ನೀಡಲು ಕೆಲವು ನಿರ್ಬಂಧತೆಗಳು ಇವೆ. ಕಟ್ಟುನಿಟ್ಟಾದ ಡ್ರೆಸ್ ಕೋಡ್ ಇದೆ. ಸಂದರ್ಶಕರು ಗೌರವಯುತವಾದ ಬಟ್ಟೆಗಳನ್ನು ಧರಿಸುವುದು ಕಡ್ಡಾಯವಾಗಿದೆ.
ಸ್ನೇಹಿತರೆ, ಶುಕ್ರವಾರದಂದು ಪ್ರಾರ್ಥನೆಗಳು ನಡೆಯುವುದರಿಂದ ಮುಖ್ಯ ಪ್ರಾರ್ಥನಾ ಮಂದಿರವು ಮಧ್ಯಾಹ್ನ 12ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಸಂದರ್ಶಕರಿಗೆ ಮುಚ್ಚಿರುತ್ತದೆ. ಉಳಿದಂತೆ ಎಲ್ಲ ದಿನ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ತೆರೆದಿರುತ್ತದೆ. ಸ್ನೇಹಿತರೆ, ಇದರ ಕುರಿತಾದ ಮಾಹಿತಿ ವಿಡಿಯೋ I ಕಾರ್ಡ್ನಲ್ಲಿದೆ, ದಯವಿಟ್ಟು ನೋಡಿ. ಸ್ನೇಹಿತರೆ, ಅಬುಧಾಬಿಯಲ್ಲಿ ನಾವು ನೋಡಿದ ಅತ್ಯುತ್ತಮ ಸ್ಥಳವನ್ನು ನೀವೆಲ್ಲ ನೋಡಿದ್ದೀರಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ತಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಈ ವಿಡಿಯೋ ತುಂಬ ದೊಡ್ಡದಾಗುತ್ತದೆ ಎಂದು ಬೇರೆ ಬೇರೆ ವಿಡಿಯೋವನ್ನು ಮಾಡಿದ್ದೇನೆ. ದಯವಿಟ್ಟು ಎಲ್ಲವನ್ನೂ ನೋಡಿ ಒಂದು ಮೆಚ್ಚುಗೆಯನ್ನಾದರೂ ಕೊಡಿ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಸುಂದರವಾದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.